ಒಂದು ರೀಲ್ ನೋಡ್ತಾ ಇದ್ದೆ, ಆ ಆ ಒಂದು ಮ್ಯಾಟ್ರು ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತು. ಅದಕ್ಕೆ ಇಮ್ಮಿಡಿಯೇಟ್ ನಾನು ಅದನ್ನು ಹೇಳ್ತಾ ಇದ್ದೀನಿ ಇಲ್ಲಿ. ಅದನ್ನು ನಾನೇ ಶೇರ್ ಮಾಡ್ಬೋದಾಗಿತ್ತು, ಆದರೆ ಅದು ಹಿಂದಿಲಿರೋದ್ರಿಂದ ಕೆಲವ್ರಿಗೆ ಕಷ್ಟ ಆಗ್ಬೋದು, ಕೆಲವ್ರಿಗೆ ಅರ್ಥ ಆಗದೆ ಇರ್ಬೋದು, ಕೆಲವು ಹಿಂದಿ ಅಂತ ಬಂದ ತಕ್ಷಣ ಅಸಡ್ಡೆಯಿಂದ ನೋಡ್ದೇನೂ ಇರ್ಬೋದು. ಹಾಗಾಗಿ ಅದಕ್ಕೆ ಅದರ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಇದು ಲಕ್ನೋದಲ್ಲಿ ಇವತ್ತು ನೆನ್ನೆನೋ ನಡೆದಿರ್ತಕ್ಕಂಥ ಒಂದು ಘಟನೆ. ಏನಂದರೆ, ಇದು ಪೇರೆಂಟ್ಸ್ಗೆ ತುಂಬ ಮುಖ್ಯವಾಗಿರುವಂಥದ್ದು. ಬೆಳಗ್ಗೆ ನಿಮ್ಮ ಸ್ಕೂಲ್ ಬಸ್, ಮಕ್ಕಳನ್ನ ಪಿಕ್ ಮಾಡೋಕ್ಕೆ ಬರುವಂಥ ಸ್ಕೂಲ್ ಬಸ್ಸು ಒಂದು ಕಾಲು ಗಂಟೆ ಅರ್ಧ ಗಂಟೆ ಬೇರೆ ಬಸ್ ಬರುತ್ತೆ, ಹಾರನ್ ಮಾಡುತ್ತೆ. ಸೊ ನಾವು ಮನೇಲಿ ಕೆಲಸದಲ್ಲಿ ಬ್ಯುಸಿ ಇರ್ತೀವಿ, ಹಾರನ್ ಸೌಂಡ್ ಕೇಳ್ತೀವಿ, ಓ ಬಸ್ ಬಂತು ನಡೀರಿ ನಡೀರಿ ಅಂತ ಮಕ್ಕಳನ್ನ ಕಳಿಸ್ತಕ್ಕಂಥದ್ದು, ಬಸ್ಸಲ್ಲಿ ಮಕ್ಳು ಹತ್ಕೊಂಡು ಹೋಗುವಂಥದ್ದು. ಈ ಥರ ಒಂದು ಇದನ್ನೇ ಅರ್ಥ ಮಾಡ್ಕೊಂಡು ಯಾರೋ ಒಬ್ಬ ಅರ್ಧ ಗಂಟೆ ಬೇಗ ಬಂದಿದ್ದಾನೆ, ಅವನು ಬೇರೆ ಬಸ್ನವನು, ಅವನು ಮಕ್ಕಳು ಕಳ್ಳ. ಸೊ ಏನಾಗಿದೆ, ಇದು ಯಾವುದೋ ಒಂದು ಲೇಡಿಗೆ ಡೌಟ್ ಬಂದು ಇದೇನು ಬಸ್ಸು ಸ್ವಲ್ಪ ಬೇರೆ ಥರ ಇದೆ, ಡ್ರೈವರ್ ಬೇರೆ ಥರ ಇದ್ದಾನೆ ಅಂತ ಒರಿಜಿನಲ್ ಡ್ರೈವರ್ಗೆ ಫೋನ್ ಮಾಡ್ತಾರೆ. ನೋಡ್ರೆ ಅವನಿಂದ ನಾನು ಬರ್ತಾ ಇದ್ದೀನಿ, ನಾನು ಬರೋಕ್ಕಿನ್ನು ಇಪ್ಪತ್ತು ನಿಮಿಷ ಆಗುತ್ತೆ ಅಂತ. ಆಮೇಲೆ ಇವನ್ನ ಬಂದು ವಿಚಾರಿಸಿದಾಗ ಇಲ್ಲ ಇಲ್ಲ ಅವ್ರು ಇವತ್ತು ಬರ್ತಾ ಇಲ್ಲ, ಅದಕ್ಕೆ ನಾನು ಬಂದಿದ್ದೀನಿ ಅಂತ. ಸೊ ಇದೇನೋ ಒಂಥರ ಹೊಸ ಥರ ಪ್ಲ್ಯಾನ್ಗಳು, ಸ್ಕೆಚ್ಗಳು ಇದೆಲ್ಲ ನಡೆದಿದೆ. <clears throat> ದಯವಿಟ್ಟು ಪೇರೆಂಟ್ಸು ಬೆಳಗ್ಗೆ ಕಳಿಸೋವಂಥ ಒಂದು ಆತುರದಲ್ಲಿ ಟೆನ್ಷನಲ್ಲಿ ನೀವು ಇರ್ತೀರಿ, ಯಾರು ಇದೆಲ್ಲ ಗಮನಿಸೋದಿಲ್ಲ. ಸೊ ದಯವಿಟ್ಟು ಇದ್ರ ಬಗ್ಗೆ ಎಚ್ಚೆತ್ಕೊಳ್ಳಿ. ಈ ಥರ ಅಂದರೆ ಈಗೂ ಉಂಟೆ ಅನ್ನೋ ಥರ ಈ ಥರ ಎಲ್ಲ ತಲೆ ಓಡಿಸ್ತಾ ಇದ್ದಾರೆ. ಸೊ ಸ್ವಲ್ಪ ಬೇಗ ಯಾವ್ದಾದ್ರು ಬಸ್ಸು ಪಿಕಪ್ಗೆ ಅಂತ ಬಂದರೆ ಧಡಕ್ಕಂತ ಮಕ್ಕಳನ್ನ ಕಳಿಸೋವಂಥ ಕೆಲಸಗಳು ಮಾಡಬೇಡಿ ಅಂತ ಇದೊಂದು ರಿಕ್ವೆಸ್ಟು ಎಲ್ಲ ಪೇರೆಂಟ್ಸಲ್ಲೂ ನಾನು ಮಾಡ್ಕೊತಾ ಇದ್ದೀನಿ. Be careful. Thank you so much.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.